Hi hello, welcome back to my YouTube channel. ಇವತ್ತಿನ ವಿಡಿಯೋದಲ್ಲಿ ನಾನು ಸಣ್ಣ ಮಕ್ಕಳಿಂದ ದೊಡ್ಡೋರ ತನಕನೂ ಇಷ್ಟ ಆಗುವಂಥ ಕಡಲೆಕಾಯಿ ಚಿಕ್ಕಿ ತೊಗೊಂಡು ಬಂದಿದ್ದೀನಿ. ಈ ಚಿಕ್ಕಿನ ತುಂಬಾ ಸಿಂಪಲ್ಲಾಗಿ ಮನೆಯಲ್ಲಿ ಯಾವ ಥರ ಮಾಡೋದು ಅಂತ ಇವತ್ತಿನ ವಿಡಿಯೋದಲ್ಲಿ ನಾವು ನೋಡ್ತಾ ಹೋಗೋಣ. ಇದಕ್ಕೆ ನಾನು ಮೊದಲಿಗೆ 1 ಕಪ್ಪಷ್ಟು ಕಡಲೆಕಾಯಿನ ತೊಗೊಂಡಿದ್ದೀನಿ. ಈ ಕಡಲೆಕಾಯಿ ಬೀಜನ ಹಾಗೆ ಡ್ರೈ ಆಗಿಯೇ ಒಂದು 2ರಿಂದ 3 ನಿಮಿಷದ ತನಕ ಹುರ್ಕೊಳ್ಬೇಕಾಗತ್ತೆ. ಇದು ಹುರ್ಕೊಂಡಿದ್ದಾದಮೇಲೆ ಸ್ವಲ್ಪ ಕಲರ್ ಚೇಂಜ್ ಆಗ್ತಿದ್ದಂಗೆ ಇದನ್ನು ಆರೋದಕ್ಕೆ ಬಿಟ್ಬಿಡೋಣ. ಇದು ಸ್ವಲ್ಪ ಆರಿದ್ದಾದ ತಕ್ಷಣ ನಾವು ಇದ್ರದ್ದು ಸಿಪ್ಪೆ ತೆಕ್ಕೊಳ್ಬೇಕಾಗತ್ತೆ. ನೋಡಿ, ಇದು ಇವಾಗ ಆರಿದೆ. ಈಗ ಇದನ್ನು ಈ ಥರ ಉಜ್ಜಿ ಉಜ್ಜಿ ಸಿಪ್ಪೆನ ತೆಕ್ಕೊಂಡು ಬರೋಣ. ಈಗ ಇದನ್ನು ಎರಡು ಭಾಗ ಮಾಡ್ಕೊಳ್ತಾ ಇದ್ದೀನಿ. ಮೊದಲಿಗೆ ಒಂದು ಸ್ವಲ್ಪ ಹಾಕ್ಕೊಂಡು ಈ ಥರ ತರ್ತರಿಯಾಗಿ ಪೌಡರ್ ಮಾಡ್ಕೊಂಡು ಬಂದಿದ್ದೀನಿ. ಕಂಪ್ಲೀಟ್ ಪೌಡ್ರ್ ಆಗೋದು ಬೇಕಿಲ್ಲ, ತರಿ ತರಿ ಆದರೆ ಸಾಕಾಗತ್ತೆ. ಈಗ ಎರಡನೇ ಸತಿನೂ ಹಾಕ್ಕೊಂಡು ನಮಗೆ ಕಡಲೆಕಾಯಿ ಬೀಜದ ಪೌಡ್ರು ರೆಡಿಯಾಗಿದೆ. ಈಗ ನಾನು 1 ಕಪ್ಪಷ್ಟು ಬೆಲ್ಲ ತೊಗೊಂಡಿದ್ದೀನಿ. ಅದಕ್ಕೆ ಒಂದು 1/4 ಕಪ್ಪಷ್ಟು ನೀರು ಹಾಕ್ಕೊಂಡು ಬೆಲ್ಲನ ಕರಗಿಸ್ಕೊಳ್ಬೇಕಾಗತ್ತೆ. ಇದು ಬೆಲ್ಲದಲ್ಲೇ ಅಕಸ್ಮಾತ್ ಕಸ ಕಡ್ಡಿ ಇತ್ತು ಅಂತಂದರೆ ಕ್ಲೀನ್ ಮಾಡ್ಕೊಳ್ಳೋದಕ್ಕೋಸ್ಕರ ಈ ಥರ ಮಾಡ್ಕೊಂಡಿರೋದು. ಇದನ್ನು ನಾನು ಇವಾಗ ಚಿಕ್ಕಿ ಯಾವ್ದ್ರಲ್ಲಿ ಮಾಡ್ತೀನೋ ಆ ಪ್ಯಾನ್ಗೆ ಹಾಕ್ಕೊಳ್ತಾ ಇದ್ದೀನಿ. ಇದು ಚೆನ್ನಾಗಿ ಪಾಕ ಆಗೋದಕ್ಕೆ ಬಿಡಬೇಕು. ಇದು ಸ್ವಲ್ಪ ಮರಳಕ್ಕೆ ಶುರು ಆಗ್ತಿದ್ದಂಗೆ ಇದಕ್ಕೆ ಒಂದೇ ಒಂದು ಏಲಕ್ಕಿನ ಸಕ್ಕರೆ ಜೊತೆ ಕುಟ್ಟಿ ಪುಡಿ ಮಾಡಿಬಿಟ್ಟು ಹಾಕ್ಕೊಳ್ತಾ ಇದ್ದೆ. ಇಲ್ಲಿ ಪಾಕ ಕುದೀತಾ ಇರಲಿ. ಅಷ್ಟರಲ್ಲಿ ನಾನು ಒಂದು ಮಣೆಗೆ ಒಂದು 2 ಸ್ಪೂನಷ್ಟು ತುಪ್ಪ ಹಾಕ್ಕೊಳ್ತಾ ಇದ್ದೀನಿ. ಚಪಾತಿ ಒತ್ತೋ ಮಣೆಗೆ ಹಾಕ್ಕೊಳ್ಬೋದು ಅಥವಾ ಒಂದು ಬಟರ್ ಪೇಪರ್ ಮೇಲಾದರೂ ಹಾಕ್ಕೊಳ್ಬೋದು. ಹಾಕ್ಕೊಂಡು ಈ ಥರ ಚಿಕ್ಕಿನ ಒತ್ತೋದಕ್ಕೋಸ್ಕರ ಒತ್ತೋ ಮಣೆಗೆ ಹಾಗೆ ಲಟ್ಟಣಿಗೆ ಎರಡಕ್ಕೂ ತುಪ್ಪ ಸವರಿ ರೆಡಿ ಮಾಡಿಡ್ತಾ ಇದ್ದೀನಿ. ಈಗ ಈ ಬೆಲ್ಲದ ಪಾಕಕ್ಕೆ ಒಂದೇ ಒಂದು ಸ್ಪೂನಷ್ಟು ತುಪ್ಪನ ಹಾಕ್ಕೊಳ್ತಾ ಇದ್ದೀನಿ. ತುಪ್ಪ ಹಾಕ್ಕೊಂಡು ತುಪ್ಪ ಎಲ್ಲ ಕಂಪ್ಲೀಟಾಗಿ ಕರಗಿದ್ದಾದಮೇಲೆ ಪಾಕ ರೆಡಿಯಾಗಿದೆಯಾ ಅಂತ ನಾವು ಚೆಕ್ ಮಾಡಬೇಕಾಗತ್ತೆ. ಪಾಕ ರೆಡಿಯಾಗಿದೆಯಾ ಅಂತ ಯಾವ ಥರ ಚೆಕ್ ಮಾಡೋದು ಅಂದರೆ, ನಾನು ಒಂದು ಬೌಲ್ಗೆ ಒಂದು ಸ್ವಲ್ಪ ನೀರು ಎತ್ಕೊಂಡಿದ್ದೀನಿ. ಇದಕ್ಕೆ ಒಂದು ಸ್ವಲ್ಪ ಪಾಕನ ಹಾಕ್ಕೊಳ್ಳೋಣ. ಹಾಕ್ಕೊಂಡಿದ್ದಾದಮೇಲೆ ಅದು ಉಂಡೆ ಕಟ್ಟೋ ಹದಕ್ಕೆ ಬರಬೇಕು. ಉಂಡೆ ಕಟ್ಟೋ ಹದಕ್ಕೆ ಬಂತು ಅಂತಂದರೆ ನಮ್ಮ ಪಾಕ ರೆಡಿಯಾಗಿದೆ ಅಂತ ಅರ್ಥ. ಈಗ ನಾನು ಹಾಗೆ ಚೆಕ್ ಮಾಡ್ಕೊಳ್ತೀನಿ ನೋಡಿ. ನೀರಿಗೆ ಹಾಕ್ಕೊಳ್ತಾ ಇದ್ದೀನಿ ನೋಡಿ, ಉಂಡೆ ಕಟ್ಟೋಕ್ಕೆ ಬರಲಿಲ್ಲ. ಸೊ ಇನ್ನು ಪಾಕ ರೆಡಿ ಆಗಿಲ್ಲ, ಇನ್ನೂ ಸ್ವಲ್ಪ ಕುದಿಬೇಕಾಗತ್ತೆ. ಇನ್ನೊಂದು 5 ನಿಮಿಷ ಕುದ್ದಿದ್ದಾಗಿದೆ. ಈಗ ನಾನು ಮತ್ತೆ ಚೆಕ್ ಮಾಡ್ಕೊಳ್ತಾ ಇದ್ದೀನಿ. ಸೇಮ್ ಹಾಗೆ ಬೌಲಲ್ಲಿ ನೀರು ತೊಗೊಂಡು ಪಾಕ ಹಾಕ್ಕೊಂಡಿದ್ದೀನಿ. ನೋಡಿ, ಇದು ಎಷ್ಟು ಚೆನ್ನಾಗಿ ಉಂಡೆ ಕಟ್ಟೋದಕ್ಕೆ ಬಂತು, ಹಾಗೆ ಗಟ್ಟಿ ಕೂಡ ಆಯಿತು. ಈಗ ತಡವ ಮಾಡೋದು ಬೇಡ, ಈಗಲೇ ನಾವು ಕಡಲೆಕಾಯಿ ಬೀಜದ ಪುಡಿನ ಸೇರಿಸ್ಕೊಳ್ತಾ ಇದ್ದೀವಿ. ಸ್ವಲ್ಪ ಸ್ವಲ್ಪನೇ ಸೇರಿಸ್ಕೊಂಡು ಎಲ್ಲೂ ಪಾಕ ಗಟ್ಟಿ ಆಗದೆ ಇರೋ ಥರ ನೀಟಾಗಿ ಇದನ್ನು ಕೂಡಿಸ್ಕೊಳ್ಳೋಣ.
ಈಗ ನಾವು ತುಪ್ಪ ಹಚ್ಚಿರೋ ಮಣೆ ಮೇಲೆ ಇದನ್ನು ಹಾಕ್ಕೊಳ್ತಾ ಇದ್ದೀವಿ. ಇದು ಹಾಕ್ಕೊಂಡಿದ್ದಾದಮೇಲೆ ಅಗಲ ಮಾಡ್ಕೊಳ್ಬೇಕಾಗತ್ತೆ. ಈ ಥರ ಅಗಲ ಮಾಡೋದ್ರಿಂದ ಚಿಕ್ಕ ಕಟ್ ಮಾಡೋದಕ್ಕೂ ಸುಲಭ ಆಗುತ್ತೆ. ಈಗ ಲಟ್ಟಣಿಗೆಯಿಂದ ಹಾಗೆ ಸ್ಮೂತಾಗಿ ಒತ್ಕೊಳ್ತಾ ಇದ್ದೀನಿ. ಈಗ ನಾನು ಚಾಕುಗೆ ಎರಡು ಸೈಡೂ ತುಪ್ಪ ಹಚ್ಬಿಟ್ಟು ಒಂದು 2 ನಿಮಿಷ ಆಗ್ತಿದ್ದಂಗೆ ಈ ಥರ ಕಟ್ ಮಾಡಿಡ್ತಾ ಇದ್ದೀನಿ. ಈ ಥರ ಕಟ್ ಮಾಡಿಬಿಟ್ಟಿಡೋದ್ರಿಂದ ಇದು ಕಂಪ್ಲೀಟ್ ಆರಿದ ಮೇಲೆ ನಾವು ಬಿಡಿಸ್ಕೊಳ್ಳೋಕ್ಕೆ ತುಂಬಾ ಸುಲಭ ಆಗುತ್ತೆ. ನೋಡಿದ್ರಲ್ಲ, ಸಿಂಪಲ್ಲಾಗಿ ಚಿಕ್ಕಿನ ಮನೇಲೇ ಯಾವ ಥರ ಮಾಡೋದು ಅಂತ. ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗಿದೆ ಅನ್ಕೋತೀನಿ. ಎಲ್ಲರೂ ಒಂದ್ಸತಿ ಖಂಡಿತ ಟ್ರೈ ಮಾಡಿ. ಇನ್ನೂ ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.